ಸರಗೂರು ತಾಲೂಕಿನ ಬಿ ಮಟಕೆರೆ ಪ್ರಾಥಮಿಕ ಆರೋಗ್ಯ ಕೇಂದ್ರದಲ್ಲಿ ನಡೆಯುತ್ತಿದ್ದ ವಲಯ ಮಟ್ಟದ ಪ್ರಾಥಮಿಕ ಆರೋಗ್ಯ ಕೇಂದ್ರವಾರು ಪ್ರಗತಿ ಪರಿಶೀಲನಾ ಸಭೆಗೆ ಜಿಲ್ಲಾ ಆರೋಗ್ಯವಾಹಕ ಆಶ್ರಿತ ರೋಗಗಳ ನಿಯಂತ್ರಣಾಧಿಕಾರಿಗಳಾದ ಡಾಕ್ಟರ್ ಸುವರ್ಣ ಮತ್ತು ತಾಲೂಕು ಆರೋಗ್ಯಾಧಿಕಾರಿಗಳಾದ ಡಾಕ್ಟರ್ ರವಿಕುಮಾರ್ ಟಿರವರು ಭೇಟಿ ನೀಡಿ ಬಡಗಲಪುರ ಬಿ ಮಟಕೆರೆ ದಡದಹಳ್ಳಿ ಪ್ರಾಥಮಿಕ ಆರೋಗ್ಯ ಕೇಂದ್ರದ ಎಲ್ಲ ರಾಷ್ಟ್ರೀಯ ಕಾರ್ಯಕ್ರಮಗಳ ಪ್ರಗತಿಯನ್ನು ಸಂಪೂರ್ಣವಾಗಿ ಪರಿಶೀಲನೆ ನಡೆಸಿದರು. ನಂತರ ಬಿ ಮಟಕೆರೆ ಪ್ರಾಥಮಿಕ ಆರೋಗ್ಯ ಕೇಂದ್ರದ ವ್ಯಾಪ್ತಿಗೆ ಬರುವ ಬಿ ಮಟಕೆರೆ ಹಾಡಿಗೆ ಭೇಟಿ ನೀಡಿ ಮನೆ ಮನೆಗೆ ತೆರಳಿ ರಾಷ್ಟ್ರೀಯ ಚುಚ್ಚುಮದ್ದನ್ನು ಮಕ್ಕಳಿಗೆ ಸಂಪೂರ್ಣವಾಗಿ ನೀಡಿದ್ದಾರೆಯೇ ಎಂದು ಪರಿಶೀಲನೆ ನಡೆಸಿದರು. ಗ್ರಾಮದಲ್ಲಿ ಜನರಿಗೆ ರಾಷ್ಟ್ರೀಯ ಕಾರ್ಯಕ್ರಮಗಳ ಬಗ್ಗೆ ಮತ್ತು ಸೊಳ್ಳೆ ನಿಯಂತ್ರಣಗಳ ಬಗ್ಗೆ ಆರೋಗ್ಯ ಶಿಕ್ಷಣ ನೀಡಿದರು. ಈ ಸಂದರ್ಭದಲ್ಲಿ ಪ್ರಾಥಮಿಕ ಆರೋಗ್ಯ ಕೇಂದ್ರದ ವೈದ್ಯಾಧಿಕಾರಿಗಳಾದ doctor Chandrashekar, doctor Akhila, doctor Manohar ಮತ್ತು ಸಿಬ್ಬಂದಿ ವರ್ಗದವರು ಹಾಗೂ ಇನ್ನಿತರರು ಉಪಸ್ಥಿತರಿದ್ದರು.
ಕೊಡ್ಸಿದ್ದೀರಾ? ಎಲ್ಲಿ?
ವಿವೇಕಾನಂದಲ್ಲಿ. ಎಲ್ಲ ಆಗಿದೆ.
ಒಂದು ವರ್ಷಕ್ಕಾಗಿದೆ.
ಹಾಂ, ಎಲ್ಲ ಆಗಿದೆ.
ಯಾಕಿಲ್ಲ?
ಅಲ್ಲಿ ವಿವೇಕಾನಂದಲ್ಲಿ ಎಲ್ಲ.
ನೀವೇ ಹೋಗಿ, ನೀವೇ.
9 ತಿಂಗಳು ಬಂದು.
ಅದು ಹಾಕಿಸಿದ್ದೀರಾ ತಿಂಗಳ ಮಗುಗೆ?
ಅದು ಹಾಕಿಸಿ.
ಎಷ್ಟು?
ಎಷ್ಟು, ಮೂರು ನಾಲ್ಕು.
ನಿಮ್ಮ ಮನೆ ಎಲ್ಲಮ್ಮ?
ನಮ್ಮ ಮನೆ ಇಲ್ಲೇ ಇದೆ.
ಒಂದೂವರೆ ಎಲ್ಲಿ, ಎಷ್ಟು, ಎಲ್ಲಿ ಕೊಟ್ಟರು ಇಂಜೆಕ್ಷನ್ 1.5 ವರ್ಷಕ್ಕೆ?
ಎಲ್ಲ ಮಾಡಿಸಿ ಮಾಡಿಸಿ. ಇಲ್ಲಿ ತೋಳಲ್ಲಿ, ಆಮೇಲೆ ತೋಡಲ್ಲಿ.
ಆ ಮಗುಗೆ, ಈ ಮಗುಗೆಲ್ಲ.
ಯಾವ ಮಗು? ತಮಿಳ್ನಾಡಿನಲ್ಲಿ.
6 ಇಯರ್ಸ್ ಅಲ್ಲೇ ಇದ್ರಂತೆ ಮೇಡಮ್.
ಆ ಕಾರ್ಡ್ ಸಿಗುತ್ತಮ್ಮ.
ನೀವು ಬಂದಿದ್ದೀರಿ ಒಟ್ಟಿಗೆ ಸೇರಿ.
ಆ ಕಾರ್ಡ್ ಇದಕ್ಕೆ ಇದೆಯಾ? ತೆಗಿಸಿದಮ್ಮ.
ಇಲ್ಲ.
ಇಲ್ಲಿ ಯಾರು ಬಂದ್ರೆ ಕೊಡಿ, ಅಲ್ಲಿ ಹಾಕ್ಸಿರೋದು.
ಸುರೇಶ್ ಹೇಳಿದ್ದೀನಮ್ಮ, ಒಂಚೂರು ಅದು ಕಾರ್ಡ್ ಬೇಕು.
ಅದಿದ್ರೆ ಮಾತ್ರ ಹಾಕ್ಸಿದ್ದಾರೆ ಅಂತ.
ವಿಚಾರಿಸಿ ನೋಡಿ ಒಂಚೂರು ಅಲ್ಲ ಆದ್ರೆ ಸ್ವಲ್ಪ ಅಲ್ಲೇನು ದಾಖಲೆ ಕಲ್ಲ ಬೇಕದು ಕೊಡಬೇಕು ನಾವು ಅಂತ.
ದಾಖಲೆ ಅಷ್ಟೇ, ದಾಖಲೆ ಅಷ್ಟೇ ಕೊಡಿ.
ಅದು ಇಂಜೆಕ್ಷನ್ಗಳು ಆಗಿದಾವೋ ಇಲ್ಲೋ ಅಂತ. ಈಗ ನಮ್ಮಲ್ಲಾದ್ರೆ ನಾವೇ ತೆಗ್ದ್ಬಿಡ್ತಿದ್ದೆ, ನಾನೇ ತೆಗ್ದ್ಕೊಡ್ತಿದ್ದೆ.
ಮಗು ಹೆಸರು?
ಪ್ರಿಯ.
ಯಾರು ಕೊಡ್ತಾ ಇರೋದು ಇದು?
ಸರ್, ಇಬ್ರು ಕೊಡ್ತಾರೆ.
ಯಾರಿಗೆ?
ಇವರಿಬ್ಬರು ಸರ್.
ಇಬ್ರು ಮಾತ್ರ.
ಅವರಿಬ್ರು ಜೊತೆಗಿರೋದಾ?
ಇಬ್ರು.
ಇಲ್ಲ ಇಲ್ಲ, ಇರ್ತಿದ್ರಲ್ಲ.
ಜೊತೆಲಿ.
ಈ ಮಗು ಬಂದಿಲ್ಲ, ಆ ಮಗು ಜೊತೆ ಬಂದಿದ್ರೆ ಇದಕ್ಕೆ ಕೊಡ್ಬೇಕು.
ಕಾಂಟ್ಯಾಕ್ಟ್ ಬಂದಿದೆ.
ಈ ಸುತ್ತಮುತ್ತದ ಸ್ಟೇಟ್.
ವಿವೇಕಾನಂದ ಅಂತೆ.
ಎಲ್ಲ ಇಂಜೆಕ್ಷನ್ ಆಗಿದೆಯಾ?
ತಾಯಿ ಕಾರ್ಡು. ಬೆಂಕಿ ಹಾಕ್ಬಾರ್ದಮ್ಮ, ಹೊಗೆ ಕೂಡ ನೀವು.
100 mg kg body. ಅಲ್ಲ, ಸಾರಿ, 10 mg.
10 mg
ಅದು ಒಂದು 15 ಕೆಜಿ ಇದೆ ಅಂತಂದ್ರೆ 150 ಬಿಡಿನ.
ಟಾರ್ಚ್ ಇದೆ ಬ್ಯಾಗಲ್ಲಿ ನೋಡಿ.
ಯಾರಿಲ್ಲಿ ಮನೆ?
ಕೇರಳ ಬೇಡ, ವಾಸಿ
ಕೇರಳ.
ಅದಕ್ಕೆ ನಾವು ಯಾರು ಹೋಗಿಲ್ಲ ನೋಡ್ಕೊಳಕ.
ಅವರಿಬ್ರು ಸ್ವಲ್ಪ ಸಪ್ರೇಟ್ ಆಗಿ, ಆಯ್ತಾ? ಸ್ವಲ್ಪ ದಿನ ಆ ಮಾತ್ರೆ ಎಲ್ಲ ಕೊಡ್ತೀವಿ ಅವ್ರಿಗೂ.
ಅಲ್ಲಿ ಹೇಳಿದ್ರು ಮೇಡಮ್, ಅಲ್ಲಿ ಕೇರಳದಲ್ಲಿ ಜ್ವರ ಅಂದ್ಬಿಟ್ಟು ಅವಳು ಕರ್ಕೊಂಡು ಹೋಗಿದ್ರಲ್ಲ ಅಲ್ಲಿ. ಆಮೇಲೆ ನಮ್ಮ ಡಾಕ್ಟರ್ ಹತ್ರ ತೋರ್ಸ್ಕೊಂಡು.
ಹೋಗಿದ್ದಾರೆ ಮೇಡಮ್, ಲೇಟ್ ಆಗ್ಬಿಟ್ಟಿದೆ, ಗೊತ್ತಾಗಿಲ್ಲ ಅವ್ರಿಗೆ ಏನ್ ಮಾಡ್ಬೇಕು ಅಂತ. 6 ವರ್ಷ ತಮಿಳ್ನಾಡು,
ತಮಿಳ್ನಾಡಲ್ಲಿ. ಅದಾದ್ಮೇಲೆ ಇಲ್ಲಿ ಬಂದು
ಇಲ್ಲಿ ಬಂದು ಸುಮಾರು ಈಗ 15 ವರ್ಷ ಮೇಡಮ್.
3 ವಾರ ಆಗಿದೆ ಅಂತ ಸರ್ ಅವ್ರು ಬಂದು.
ಅದು ಭಾಳ ಎಚ್ಚರಿಕೆ ಮೇಡಮ್. ಈಗ ಆ ಕೇಸ್ ಬರುತ್ತಲ್ಲ, ಅವ್ರ ಜೊತೆ ಯಾರಿಗೂ ಸೇರಲ್ಲ ಯಾರು. ಏನಾದ್ರು ಆಯ್ತು ಅಂತಂದ್ರೆ, ಏನಾದ್ರು ಒಂದು ಸ್ವಲ್ಪ ಸೀರಿಯಸ್ ಥರ ಅನ್ಸುತ್ತೆ ಅಂತಂದ್ರೆ ಹೊರಗಡೆ ಹಾಕ್ಬಿಡು, ಮನೆಯವರೆಲ್ಲ ಹೊರಗಡೆ ಕೂತ್ಕೊಂಡು ಅವ್ರನ್ನೇ ಹೊರಗಡೆ ಹಾಕ್ಬಿಡೋದು.
ಊರಿಂದ ಹೊರಗಡೆ ಒಬ್ಬ ಟ್ರೀಟ್ಮೆಂಟ್ ಕೊಡ್ಸೋಕ್ಕಿಂತ ಹೆಚ್ಚಾಗಿ ನಮಗೆ ಬರಬಾರ್ದು ಅನ್ನೋದು.
ಈಗ ಯಾರು ಮಾಡ್ತಾರೆ ಕರ್ಕೋದ್ರೆ?
ಹಳೇದೇನು ಹೇಳ್ದೆ ಅವ್ರ ಅಪ್ಪನ ಸರ್, ಅದೆಲ್ಲ ತಮಿಳ್ನಾಡು.